ರಾಜಕೀಯ ತಂತ್ರಗಾರಿಕೆಯಿಂದ ಸಕ್ರಿಯ ರಾಜಕಾರಣಕ್ಕೆ ಕಾಲಿಡಲಿರುವಂತಹ Prashanth Kishor ಮುಂದಿನ ವರ್ಷ ಬಿಹಾರದಲ್ಲಿ ನಡೆಯಲಿರುವಂತಹ ವಿಧಾನಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ದೊಡ್ಡ ಮಾತನ್ನೇ ಹೇಳಿದ್ದಾರೆ. ಸಿಎಂ ನಿತೀಶ್ ಪಕ್ಷದ ಜೊತೆ ಸೇರಿಕೊಂಡು ಚುನಾವಣೆಗೆ ಸ್ಪರ್ಧಿಸುವ ಪ್ರಶ್ನೆಗೆ Prashanth Kishor ಕೂಡ ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ. ಮುಖ್ಯಮಂತ್ರಿ Nitish Kumar ಅವರ ಬಗ್ಗೆಯೂ ಅವರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಅಲ್ಲದೆ ಅಕ್ಟೋಬರ್ 2, 2024ರಂದು ರಾಜಕೀಯ ಪಕ್ಷವನ್ನ ಅಧಿಕೃತವಾಗಿ ಪ್ರಾರಂಭಿಸುವ ಬಗ್ಗೆ Prashanth Kishor ಮಾತಾಡಿದ್ದಾರೆ. ಬಿಹಾರದ ಜಾತಿವಾದಿ ರಾಜಕಾರಣದಲ್ಲಿ Prashanth Kishor ಎಲ್ಲಿ ಕಾಣ್ತಾರೆ ಎಂಬ ಪ್ರಶ್ನೆಗೂ ಉತ್ತರಿಸಿದ್ರು. ಚುನಾವಣಾ ಕಾರ್ಯತಂತ್ರಗಳನ್ನು ಸಿದ್ಧಪಡಿಸುವಲ್ಲಿ ಪರಿಣತಿ ಹೊಂದಿರುವಂತಹ Prashanth Kishor ಅವರು Nitish Kumar ಅವರ ಪಕ್ಷ ಬಿಜೆಪಿ ಅಥವಾ ತೇಜಸ್ವಿ ಅವರ ಪಕ್ಷ ಆರ್ಜೆಡಿಯೊಂದಿಗೆ ಮೈತ್ರಿ ಮಾಡಿಕೊಂಡು ಚುನಾವಣೆಗೆ ಸ್ಪರ್ಧಿಸ್ತಾರೆಯೇ ಅನ್ನುವಂತಹ ಪ್ರಶ್ನೆಗೆ Prashanth Kishor ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಜನ್ ಸೂರಜ್ ಯಾವುದೇ ಪಕ್ಷದ ಜೊತೆಗೆ ಮೈತ್ರಿ ಮಾಡಿಕೊಳ್ಳೋದಿಲ್ಲ ಅಂತ ಸ್ಪಷ್ಟ ಮಾತುಗಳಲ್ಲಿ ಹೇಳಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಸ್ಪರ್ಧಿಸೋದಾಗಿ ತಿಳಿಸಿದ್ದಾರೆ. ಇನ್ನು ಮುಂದಿನ ವರ್ಷ ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿದೆ. Prashanth Kishor ಅವರು ನಿರ್ದಿಷ್ಟ ಪಕ್ಷಕ್ಕಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ವಿರೋಧ ಪಕ್ಷಗಳು ಹಲವು ಬಾರಿ ಆರೋಪಿಸಿದೆ. ಇನ್ನು Prashanth Kishor ಅವರು ಅಕ್ಟೋಬರ್ 2ರಂದು ಪಕ್ಷ ಸ್ಥಾಪನೆಯನ್ನ ಅಧಿಕೃತವಾಗಿ ಘೋಷಿಸಿದ್ದಾರೆ. ಬಿಹಾರ ರಾಜಕೀಯದಲ್ಲಿ ಜಾತಿ ವಿಚಾರ ಆಳವಾಗಿ ಬೇರೂರಿದೆ. ಜಾತಿ ಸಮೀಕರಣವಿಲ್ಲದೆ Prashanth Kishor ಬಿಹಾರ ರಾಜಕೀಯಕ್ಕೆ ಬರಲು ಸಿದ್ಧತೆಯನ್ನು ನಡೆಸಿದ್ದಾರೆ. ಹೀಗಿರುವಾಗ ಗಟ್ಟಿಯಾದ ಜಾತಿಯ ತಳಹದಿ ಇಲ್ಲದ ಅವರ ರಾಜಕಾರಣ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗ್ತದೆ ಅನ್ನೋದು ಉದ್ಭವಿಸುವಂತಹ ದೊಡ್ಡ ಪ್ರಶ್ನೆ. ಇನ್ನು ವಿಧಾನ ಪರಿಷತ್ ಚುನಾವಣೆ ಹಾಗೂ ವಿಧಾನಸಭಾ ಉಪಚುನಾವಣೆಯ ಕುರಿತು ಪ್ರಸ್ತಾಪಿಸಿದಂತಹ Prashanth Kishor ಜನ್ಸೂರಜ್ ಬೆಂಬಲದಿಂದ ಹಲವು ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇದೇ ವೇಳೆ ಅವರು ಈ ಸಿದ್ಧಾಂತವನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದ್ದಾರೆ. ಇನ್ನು Prashanth Kishor ಮುಖ್ಯಮಂತ್ರಿ Nitish Kumar ಅವರನ್ನ ನೇರವಾಗಿ ಗುರಿಯಾಗಿಸಿಕೊಂಡು ಮಾತಾಡ್ತಾ ಲೋಕಸಭಾ ಚುನಾವಣೆ 2024ರ ನಂತರ Nitish Kumar ಕೇಂದ್ರದಲ್ಲಿ ಪ್ರಮುಖ ಶಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಜೆಡಿಯು ಮತ್ತು ಟಿಡಿಪಿ ಬೆಂಬಲದಿಂದ ಕೇಂದ್ರ ಸರ್ಕಾರ ಬಲಿಷ್ಠವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ Nitish Kumar ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಬಿಹಾರದ ಕಲ್ಯಾಣ ಮತ್ತು ಪ್ರಗತಿಗೆ ಶ್ರಮಿಸಬೇಕಿತ್ತು. ಇನ್ನು Nitish Kumar ಅವರು ಬಿಹಾರ ಬದಲಿಗೆ ತಮ್ಮ ಪಕ್ಷಕ್ಕೆ ಸಂಪುಟದಲ್ಲಿ ಎಷ್ಟು ಸ್ಥಾನ ಸಿಗ್ತದೆ ಎಂಬುದರ ಮೇಲೆ ಕೇಂದ್ರೀಕರಿಸಿದ್ದಾರೆ ಅಂತ ಪಿಕೆ ಹೇಳಿದ್ದಾರೆ. ಇನ್ನು ಬಿಹಾರದ ಜನರು ನಿತೀಶ್, ಬಿಜೆಪಿ ಮತ್ತು ಆರ್ಜೆಡಿಯ ವಿಷವರ್ತುಲದಿಂದ, ಅಂದ್ರೆ ಒಂದು ಜಾಲದಿಂದ ಬೇಸತ್ತಿರೋದ್ರಿಂದ ನಮಗೆ ರಿಟೇಕ್ ನಾವು ಗೆಲ್ತೇವೆ ಅಂತ ಹೇಳಿದ್ರು. ಇನ್ನು ಅಕ್ಟೋಬರ್ 2ರಂದು 1 ಕೋಟಿ ಜನರು ಒಗ್ಗೂಡಿ ಹೊಸ ಪಕ್ಷಕ್ಕೆ ಅಡಿಪಾಯವನ್ನ ಹಾಕಲಿದ್ದಾರೆ ಅಂತ ಅವರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇನ್ನು ಜನರು ಸೇರಿ ಪಕ್ಷವನ್ನ ಸ್ಥಾಪಿಸ್ತಾ ಇರೋದು ಇತಿಹಾಸದಲ್ಲಿಯೇ ಮೊದಲು ಅಂತ ಹೇಳ್ಕೊಂಡಿದ್ದಾರೆ.